ನಾನು ಕನ್ನಡ ಶಾಲೆಗಿದ್ದಾಗ ಲಚ್ಚಾಣ ಸರ್, ಬಿರಾದರ್ ಲಚ್ಚಾಣ ಸರ್ ಇರ್ತಿದ್ರಿ. ಅವ್ರು ಕಥಾರೂಪ ಇತಿಹಾಸ, ಕಥಾರೂಪ ಇತಿಹಾಸ ಅಂತ ಹೇಳ್ತಿದ್ರು. ಕಥಾರೂಪ ವಿಷಯ ಇತಿಹಾಸದೊಳಗೆ ಭೀಮ, ರಾಮ ಮತ್ತು ಧರ್ಮರಾಜ ಇವೆಲ್ಲ ಮಹಾಭಾರತದ ಬಗ್ಗೆ ಭಾಳ ನಮಗೆ ವ್ಯಾಖ್ಯಾನ ಕೊಡ್ತಿದ್ರು. ಭಾರತ ದೇಶ ಇಷ್ಟು ಪುಣ್ಯಮಯವಾಗಿರ್ತಕ್ಕಂಥ ಅನ್ನತಕ್ಕಂಥ ಅವಾಗ ಅನಿಸಿರ್ಲಿಲ್ಲ. ದೊಡ್ಡ ಆದಂಗೆ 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 ನಮ್ಮ ದೇಶದ ಸಂಸ್ಕೃತಿ ಇಷ್ಟೆಲ್ಲ ಚಂದದ. ಗಂಗೆ ಹರ್ದಾಳ, ತುಂಗೆ ಹರ್ದಾಳ, ಕಾವೇರಿ ಹರ್ದಾಳ. ನಮ್ಮಲ್ಲಿ ಬಾರಾ ಜ್ಯೋತಿರ್ಲಿಂಗ ಅದಾವ, ನಮ್ಮಲ್ಲಿ ಪಂಚಪೀಠಗಳದಾವ, ನಮ್ಮಲ್ಲಿ ಉತ್ತುಂಗವಾಗಿರ್ತಕ್ಕಂಥ ಗೌರಿಶಂಕರ ಶಿಖರ ಅನ್ನತಕ್ಕಂಥದ್ದೈತಿ. ರಾಜ ಮಹಾರಾಜರದಾರ, ರಾಣಾ ಪ್ರತಾಪ್ ಹುಟ್ಟಿದ ಭೂಮಿ ನನ್ನದು, ಶಿವಾಜಿ ಮಹಾರಾಜ್ ಹುಟ್ಟಿದ ನನ್ನದು, ಈ ಸ್ವಾಮಿ ವಿವೇಕಾನಂದ, ರಾಮಕೃಷ್ಣ ಪರಮಹಂಸರು, ಅನೇಕವಾದ ರಂಭಾಪುರಿ ಪೀಠಗಳು, ಅಥಣಿ ಶಿವಯೋಗಿ ಅಂತವರು, ಮಾನ ಮಾನ ಸಂತ ವಿಭೂತಿ ಪುರುಷರು ಇಲ್ಲೆಲ್ಲ ಕಂಡುಂಡಿರ್ತಕ್ಕಂಥ ಭೂಮಿ ಇಂಥದ್ದಿದ್ರು ಕೂಡ ಇದ್ರೊಳಗೆ ಹುಟ್ಟಿರ್ತಕ್ಕಂಥ ರಾಮ ತಾನು ವನವಾಸಕ್ಕೆ ಹೋಗಾಗ ತಾನು ಮಣ್ಣಿನೊಳಗೆ ಒಂದು ತನ್ನ ಪತ್ರದಾಗ ಆ ಅಯೋಧ್ಯದ ಮಣ್ಣು ಕಟ್ಕೊಂಡು ಹೋಗಿ ದಿನಾ ಲಿಂಗ ಪೂಜಾ ಮಾಡಿಕೊಂಡು ಮೃತ್ತಿಕೆ ಲಿಂಗ ಮಾಡಿ ದಿನ ವಿಸರ್ಜನೆ ಮಾಡಿ ಊಟ ಮಾಡ್ತಿದ್ದಂತ, ಪೂಜಾ ಮಾಡಿ ವಿಸರ್ಜನೆ ಮಾಡಿ ಊಟ ಮಾಡ್ತಿದ್ದಂತ. ಅಂಥ ರಾಮ ಮರ್ಯಾದೆ ಪುರುಷ ರಾಮ ಹುಟ್ಟಿರ್ತಕ್ಕಂಥ ನಾಡಿನ ಹುಟ್ಟಿನಂದಾಗ ಇದ್ರಾಗ ಅಭಿಮಾನ ರಕ್ತಗತದಿಂದ ನಮ್ಮ ಡಿಎನ್ದಾಗ ಕೂಡೈತ್ರಿ ಸರ್. ಆ ಮಹಾಭಾರತದ ಮಹಾರಾಮಾಯಣನ ಓದಿರ್ತಕ್ಕಂಥ ಪ್ರತಿಯೊಂದು ವ್ಯಕ್ತಿಗೆ ದೇಶಾಭಿಮಾನ, ಸ್ವಾಭಿಮಾನ ರಕ್ತಗತಿಯಿಂದ ಬಂದಿರತಕ್ಕಂಥದ್ದಾಗಿರೋದ್ರಿಂದ ಇದು ಕೇಳು ಪ್ರಶ್ನೆನೇ.